Indian journalist union ಅಂಗಸಂಸ್ಥೆಯಾದ ಕರ್ನಾಟಕ ರಾಜ್ಯದ ಪತ್ರಕರ್ತರ ಸಂಘದ ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವು ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣವಾಗಿ ನಡೆಯಿತು. ಇನ್ನು ನಡೆದ ಪತ್ರಕರ್ತರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ಜಾನಕಿ ಮೋಹನ್, ಉಪಾಧ್ಯಕ್ಷರಾಗಿ ಕೃಷ್ಣಮೋಹನ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಅಂಜನ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಇನ್ನು ಯಲಹಂಕದ ಸ್ವಾತಿ ವೈಭವ್ ಹೋಟೆಲ್ನಲ್ಲಿ ನಡೆದ ಕಾರ್ಯಕ್ರಮವನ್ನು ಯಲಹಂಕ ಶಾಸಕ ವಿಶ್ವನಾಥ್ ಅವರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಅವಕಾಶಗಳು ಎಲ್ಲರಿಗೂ ಸಿಗೋದಿಲ್ಲ, ಸಿಕ್ಕ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ಸಂಘದ ಏಳಿಗೆಗಾಗಿ ಶ್ರಮಿಸಬೇಕು ಎಂದು ಕಿವಿ ಮಾತು ಹೇಳಿದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಕರ್ನಾಟಕ ರೈತ ಸಂಘದ ಅಧ್ಯಕ್ಷರು ನಾಗಭೂಷಣ್ ರೆಡ್ಡಿ, ಸಮಾಜ ಸೇವಕರಾದ ಸಂತೋಷ್ ಕುಮಾರ್ ಅವರು, ನಿವೃತ್ತ ಎಸ್ಪಿ ಕೃಷ್ಣಪ್ಪನವರು, ನಿವೃತ್ತ ಡಿಸಿಪಿ ಬಸವರಾಜ್ ಮಾಲಗತ್ತಿ ಅವರು, ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಸಂಸ್ಥಾಪಕರ ಅಧ್ಯಕ್ಷರಾದ ನಾಗೇನಹಳ್ಳಿ ಕೃಷ್ಣಮೂರ್ತಿ ಅವರು, ಐಜೆಯು ಸೆಕ್ರೆಟರಿ ನರೇಂದರ್ ರೆಡ್ಡಿ ಅವರು, ತಮಿಳುನಾಡು ಜರ್ನಲಿಸ್ಟ್ ಯೂನಿಯನ್ ಅಧ್ಯಕ್ಷರು ಸುಭಾಷ್ ಅವರು ನೂತನವಾಗಿ ಆಯ್ಕೆಯಾದ ಎಲ್ಲ ಪದಾಧಿಕಾರಿಗಳಿಗೂ ಅಭಿನಂದನೆ ಸಲ್ಲಿಸಿ ಸಂಘದ ಯಶಸ್ವಿಗೆ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಒಟ್ಟಾಗಿ ಸೇವೆ ಸಲ್ಲಿಸುವಂತೆ ಕರೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲಿದ್ದ ಎಲ್ಲ ಗಣ್ಯರಿಗೂ ಕರ್ನಾಟಕ ರಾಜ್ಯ ಪತ್ರಕರ್ತರ ಸಂಘದಿಂದ ಅಭಿನಂದನೆ ಸಲ್ಲಿಸಿ ಗೌರವಿಸಲಾಯಿತು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಹಿರಿಯ ಪತ್ರಕರ್ತರಾದ ಹಾಗೂ ವಿದ್ಯುತ್ ಭಾರತ ಪತ್ರಿಕೆಯ ಸಂಪಾದಕರಾದ ಶ್ರೀಯುತ ಕೆಆರ್ ವಿರೂಪಾಕ್ಷ ಅವರಿಗೆ ಸಂಘದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು.
ಕಾರ್ಯಕ್ರಮದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರೆ, ಮೊನ್ನೆ ನಮ್ಮ ಜಾನಕಿಯವರು ಈ ಕಾರ್ಯಕ್ರಮ ಬರಬೇಕು ಅಂದರು. ಅಮ್ಮ ನಮ್ಮ ಸ್ಕೂಲ್ ಶುರು ಆಗ್ತದೆ, ಕರೆಕ್ಟ್ ಟೈಮ್ಗೆ ಹೋಗ್ಬೇಕು ಅಂತ ಹೇಳಿದೆ. ಇಲ್ಲ, ನೀವು ಒಂದು ಐದು ನಿಮಿಷ ಆದರೂ ಬರಬೇಕು ಅಂದ್ರೆ ಉದ್ಘಾಟನೆ ದೀಪ ಹಚ್ಚಿ ಹಂಗೆ ಓಡೋಗ್ತೀನಿ ಅಂತ ಹೇಳಿದೆ. ಸ್ವಲ್ಪ ತಡನೇ ಆಯಿತು, ಮನೆ ಹತ್ರನೂ ಸಿಕ್ಕಾಪಟ್ಟೆ ಜನ ಇದ್ದರು. ಯಾಕಂದರೆ ಅಸೆಂಬ್ಲಿಯಲ್ಲಿ ನಾವು ಒಂದು ಏಳೆಂಟು ಜನ ಇರಲೇಬೇಕಾಗ್ತದೆ ಅಲ್ಲಿ ಪ್ರಮುಖರು, ಇಲ್ಲಾಂದರೆ ಗುರುತಿಸ್ತಾರೆ ಅಲ್ಲಿ ಎಲ್ಲಿ ಹೋಗಿದ್ರಿ ಏನು ಅಂತೇಳಿ. ಸೊ ಅದಕ್ಕೋಸ್ಕರ ಅನ್ಯತಾ ಭಾವಿಸೋದು ಬೇಡ. ಇವತ್ತು ಏನು ತಾವು ಈ ಒಂದು ಪದಗ್ರಹಣವನ್ನು ಮಾಡ್ತಾಯಿದ್ದೀರಿ. ಆ ಜವಾಬ್ದಾರಿ ಏನಿರ್ತದೆ, ಆ ಜವಾಬ್ದಾರಿಗೆ ಗೌರವ ತರೋ ರೀತಿಯಲ್ಲಿ ನಾವೆಲ್ಲ ಕೆಲಸ ಮಾಡಬೇಕು. ಯಾಕಂದರೆ ಒಂದು ಅದು ಅಧಿಕಾರ ಅನ್ಕೊಳಕ್ಕೆ ಹೋಗ್ಬಾರ್ದು. ಈಗ ನಾನು ಶಾಸಕ ಆಗಿದ್ದೀನಿ, ಇದು ನನ್ನ ಅಧಿಕಾರ ಅಲ್ಲ, ಜನ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ. ಅರ್ಥಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಮತ್ತು ಸಮಾಜದಲ್ಲಿ ಎಲ್ಲರಿಗೂ ಎಲ್ಲ ಅಧಿಕಾರನೂ ಸಿಗೋದಿಲ್ಲ, ಕೆಲವರು ಮಾತ್ರ ಭಗವಂತ ಅವಕಾಶ ಕೊಡ್ತಾನೆ. ಆ ಕೊಟ್ಟಂಥದನ್ನು ಆ ಕಡಿಮೆ ಅವಧಿ ಇರ್ತದೋ ಜಾಸ್ತಿ ಇರ್ತದೋ ಅದರ ಸದುಪಯೋಗವನ್ನು ಪಡ್ಕೊಬೇಕು. ನಮ್ಮ ಹೆಸರು ಶಾಶ್ವತವಾಗಿ ನಾವು ಜವಾಬ್ದಾರಿಯನ್ನು ತಗೊಂಡಾದಮೇಲೆ ಏನು ಕೆಲಸ ಮಾಡಿದ್ವಿ ಅನ್ನೋದನ್ನು ಆ ಕಾರ್ಯಕಾರಿ ಸಮಿತಿಯವರು ಇರ್ಬೋದು, ಉಳಿಕೆಯವರು ತಾವೆಲ್ಲ ಏನಿರ್ತೀರಿ ತಾವು ನೆನ್ಕೊಳ್ಳೋ ರೀತಿಯಲ್ಲಿ ಇರಬೇಕಾಗ್ತದೆ. ಯಾಕಪ್ಪ ಮಾಡಿದ್ವಿ ಇವನ್ನ, ಯಾವಾಗ ಟೈಮ್ ಬರ್ತದೆ ಇವನು ಸೋಲಿಸ್ಬೇಕು, ನೆಕ್ಸ್ಟ್ ಇವನ್ನ ಕಳಿಸ್ಬೇಕು ಅನ್ನೋ ಥರ ಆಗಬಾರ್ದು. ಸೊ ಇದು ಆಗಬಾರ್ದು. ಇವತ್ತು ಜಾನಕಿಯವರು ವಿಸ್ಮಯ ಮಾಧ್ಯಮದ ಮುಖಾಂತರ ಅವರು ಒಬ್ಬ ಹೆಣ್ಣು ಮಗಳಾಗಿ ಕೂಡ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಬಂದವ್ರೆ. ಮತ್ತು ಅನೇಕ ಹಿರಿಯರು, ನಮ್ಮ ಸಂತೋಷ್ ರೆಡ್ಡಿನೂ ಅಷ್ಟೇ, ನಾಗಭೂಷಣ್ಣು ಎಲ್ಲ ನನಗೆ ಬಹಳಷ್ಟು ಜನ ಪರಿಚಯ ಇರ್ತಕ್ಕಂಥವ್ರೆ. ಸೊ ಅವರೆಲ್ಲ ಕೂಡ ತಮ್ಮನ್ನು ಕುರಿತು ಮಾತಾಡ್ತಾರೆ. ಸೊ ಮುಂದೆ ನಮ್ಮ ಸಹಕಾರ ಏನು ಬೇಕೋ ಖಂಡಿತವಾಗಿ ಕೂಡ ನಾನು ಯಾವತ್ತೂ ನಿಮ್ಮ ಜೊತೆಯಲ್ಲಿ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಪ್ರಾಸ್ತಾವಿಕವಾಗಿ ನನಗೆ ಎರಡು ಮಾತಾಡೋದಕ್ಕೆ, ಯಾಕಂದರೆ ನಮ್ಮ ಮೈಕ್ ಕೊಟ್ಟರೆ ನಿಲ್ಲಿಸಲ್ಲ ನಾವು ಸಾಮಾನ್ಯವಾಗಿ. ನೀವು ಚಪ್ಪಾಳೆ ಹೊಡೆದ್ರು ನಿಲ್ಲಿಸಲ್ಲ, ಚಪ್ಪಾಳೆ ಹೊಡೆದು ಏನು ನೀವು ಅಂತಂದರೆ ಸಾಕು ನಿಲ್ಸಪ್ಪ ಅಂತೇಳಿ. ಆದರೆ ನಾವು ಖುಷಿ ಅಂತೇಳಿ ಮಾತಾಡ್ತೀವಿ. ಇದು ಮಾತಾಡೋಂಥ ಸಂದರ್ಭ ಅಲ್ಲ, ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥ, ನಿಮಗೆಲ್ಲ ಕೂಡ ಜವಾಬ್ದಾರಿಯನ್ನು ಜ್ಞಾಪಕ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಉಳಿಕೆ ವೇದಿಕೆ ಮೇಲೆ ಸಾಕಷ್ಟು ಹಿರಿಯರೋದ್ರಿಂದ ಅವರೆಲ್ಲ ಕೂಡ ತಮ್ಮನ್ನು ಮಾರ್ಗದರ್ಶನ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೀನಿ.
ಜರ್ನಲಿಸ್ಟ್ ಯೂನಿಯನ್ ಬಗ್ಗೆ ಭಾಸ್ಕರ್ ರೆಡ್ಡಿ ಸರ್ ಸಾಕಷ್ಟು ಆಗಲೇ ಹೇಳಿದ್ದಾರೆ. ಇನ್ನು ಮತ್ತೆ ನಾನು ಮತ್ತೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲರಿಗೂ ಬೋರ್ ಹೊಡೆಯುತ್ತೆ. ಇನ್ನು ಸಾಕು, ಯೂನಿಯನ್ ಬಗ್ಗೆ ಏನು ನಾನು ಹೆಚ್ಚಿಗೆ ಹೇಳಕ್ಕೆ ಹೋಗಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಜಿಲ್ಲೆಗಳಿಗೆ, ಗ್ರಾಮೀಣ ಭಾಗದಲ್ಲಿ ಏನು ನಾವು ಪತ್ರಕರ್ತರ ಸಮಸ್ಯೆಗಳ ಬಗ್ಗೆ ಒಂದು ಸರ್ವೆ ಮಾಡಬೇಕು ಅಂತ ಹೇಳಿ ಕಳೆದ ಎರಡು ತಿಂಗಳ ಹಿಂದೆ ನಮ್ಮ ಕರ್ನಾಟಕ ಸ್ಟೇಟ್ ಜರ್ನಲಿಸ್ಟ್ ಯೂನಿಯನ್ ಜಂಟಿ ಕಾರ್ಯದರ್ಶಿ ಜಯಲಕ್ಷ್ಮಿ ಅವರು ಸಮ್ಮುಖದಲ್ಲಿ ಎಲ್ಲ ಭಾಗದಲ್ಲಿ, ಅಂದರೆ ಒಂದೊಂದು ಜಿಲ್ಲೆಗೆ ಭೇಟಿ ಮಾಡಿ ಗ್ರಾಮೀಣ ಭಾಗದಲ್ಲಿ ಏನು ಪತ್ರಕರ್ತರಿದ್ದಾರೆ ಅವರ ಸಮಸ್ಯೆಗಳನ್ನ ಸರ್ವೆ ಮಾಡಿ ಅದು ಸಿ ಎಂ ಮುಖಾಂತರ ಸಿ ಎಂಗೆ ತಲುಪಿಸ್ಬೇಕು ನಮ್ಮ ಯೂನಿಯನ್ ಮುಖಾಂತರ ಅಂತ ಹೇಳಿ ನಾವು ಪ್ರಾರಂಭ ಮಾಡಿದ್ವಿ. ಒಂದು ಅದರಂತೆ ಒಂದು ಹದಿನೈದು ದಿನ ದಾವಣಗೆರೆ ಜಿಲ್ಲೆ ಮತ್ತು ಒಂದು ಎರಡು ಜಿಲ್ಲೆಗೆ ಕೂಡ ಭೇಟಿ ಮಾಡಿದ್ರು ಜಯಲಕ್ಷ್ಮಿ ಮೇಡಮ್ ಅವರು. ಮುಂದಿನ ದಿನಗಳಲ್ಲಿ ಅದು ಮತ್ತೆ ಎಲ್ಲ ಜಿಲ್ಲೆಗಳಿಗೂ ಪ್ರವಾಸ ಮಾಡಿ, ಎಲ್ಲರೂ ಅಲ್ಲ, ರಾಜ್ಯ ಸಮಿತಿಯಲ್ಲಿ ಯಾರ್ಯಾರು ಫ್ರೀ ಇರ್ತಾರೆ ಅವರೆಲ್ಲ ಒಂದು ಸರ್ವೆ ಮಾಡಬೇಕು ಗ್ರಾಮೀಣ ಭಾಗದ ಪತ್ರಕರ್ತರು. ಆ ಸರ್ವೆ ನಿವೇದಿಕೆಯನ್ನು ನಮ್ಮ ನಾವು ಮಾಹಿತಿ ತಗೊಂಡೋಗಿ ನಮ್ಮ ಸಿ ಎಂ ಅವರಿಗೆ ಒಪ್ಪಿಸ್ಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಅದರಂತೆ ಮುಂದಿನ ದಿನಗಳಲ್ಲಿ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ನಮ್ಮ ಇವಾಗ ಏನು ಆಯ್ಕೆ ಆಗಿದ್ದಾರೆ ನಮ್ಮ ರಾಜ್ಯ ಸಮಿತಿಗೆ, ಹೊಸದಾಗಿ ಆಗಿರ್ಬೋದು, ಹಳಬರಾಗಿರ್ಬೋದು, ಎಲ್ಲರೂ ಕೂಡ ಕೂಡಿಸ್ಕೊಂಡು ಕೆಲಸ ಮಾಡಿದ್ರೇನೆ ಯಾವುದೇ ಒಂದು ಸಂಸ್ಥೆ ಮುಂದೆ ಹೋಗ್ಲಿಕ್ಕೆ ಅವಕಾಶ ಅಂತ ಹೇಳಿ ನಾನು ನಮ್ಮ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ನಾಗನಹಳ್ಳಿ ಕೃಷ್ಣಮೂರ್ತಿ.
ಸರ್ ಜೊತೆ ನಾನು ತುಂಬ ಕಲ್ತಿದ್ದೀನಿ. ಭಾಳ ಕೋಪ ನನಗೆ, ಯಾವಾಗಲೂ ಕೋಪನೇ. ಬಟ್ ನಮ್ಮ ಅಧ್ಯಕ್ಷರು ತುಂಬ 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 ಅವರಿಂದ ತುಂಬ ಕಲಿಯೋದಿದೆ, ಕಲ್ತಿದ್ದೀನಿ ಕೂಡ, ಇನ್ನು ಕಲಿತೀನಿ ಕೂಡ ನಾನು. ಈಗ ಗೊತ್ತಾಗ್ತಾ ಇದೆ ನನಗೆ ನಮ್ಮ ಅಧ್ಯಕ್ಷರು ಯಾಕೆ ಹೇಳ್ತಾ ಇದ್ರು ಅಂತ. ಅವ್ರು ಬೈದಾಗ ನಮಗೆ ಸ್ವಲ್ಪ ಬೇಜಾರಾಗ್ತಿತ್ತು, ಯಾಕಪ್ಪ ಹಿಂಗೆ ಬೈತಾರೆ ಅಂತ. ಬಟ್ ಈ ಅಧ್ಯಕ್ಷ ಸ್ಥಾನಕ್ಕೆ ಬಂದ ಮೇಲೆ ಯಾಕೆ ಅವ್ರು ಬೈತಿದ್ದಾರೆ ಅನ್ನೋದು ಇವಾಗ ನನಗೆ ಇವಾಗ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲವನ್ನೂ ಕೂಡ ನನ್ನಲ್ಲಿ ಏನೇನು ತಪ್ಪುಗಳಿರ್ಬೋದು, ಸಹಜ ಮನುಷ್ಯರು ತಪ್ಪು ಮಾಡೋದು, ಮುಂದಿನ ದಿನಗಳಲ್ಲಿ ಎಲ್ಲ ಸರಿಪಡಿಸ್ಕೊಂಡು ಎಲ್ಲ ಪತ್ರಕರ್ತರನ್ನ ಒಗ್ಗೂಡಿಸ್ಕೊಂಡು ನಾನು ಕೆಲಸ ಮಾಡ್ತೀನಿ.